ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ಮನೆಯಲ್ಲಿ ಜಾನಕಿ ಮತ್ತು ಮುರಾರಿ ರಾಮಾಚಾರಿ ಮತ್ತು ಚಾರು ಬರುವ ದಾರಿಯನ್ನು ಕಾಯ್ತಾ ಇರ್ತಾರೆ. ಆಗ ಜಾನಕಿ, ಏನೋ ಮುರಾರಿ ಇದು, ಪೂಜೆ ಮಾಡಬೇಕಾದ್ರೆ ಕರ್ಪೂರ ಆರಿ ಹೋಯಿತು, ಇದರ ಅರ್ಥ ಏನು? ನಮ್ಮ ಮನೆ ದೀಪದ ಹಾಗೆ ಇರುವ ಚಾರು ನನ್ನ ಮಗ ರಾಮಾಚಾರಿಯಿಂದ ದೂರ ಆಗ್ತಾಳೇನೋ ಅಂತ ಕೇಳ್ತಾಳೆ. ಅದಕ್ಕೆ ಮುರಾರಿ, ಅಮ್ಮ ಯಾಕಿಂತ ಮಾತು, ಅದು ಆಗೋ ಮಾತಾ ಅಂತ ಹೇಳ್ತಾನೆ. ಅದಕ್ಕೆ ಜಾನಕಿ, ಹಾಗೆಲ್ಲ ನಂಬ್ಕೊಂಡು ಕೂತ್ಕೊಳ್ಳೋಕೆ ಆಗಲ್ಲ ಮುರಾರಿ, ಇಷ್ಟೊಂದು ಸಮಸ್ಯೆಗಳಾಗಿದೆ, ಏನೂ ಗೊತ್ತಿಲ್ಲದೆ ಬಾಯಿಗೆ ಬೀಗ ಹಾಕ್ಕೊಂಡಿದ್ದೀರಲ್ಲೋ, ಮನೆಯಲ್ಲಿ ದೊಡ್ಡವರಿದ್ದಾರೆ, ಅವ್ರಿಗೂ ಹೇಳಬೇಕು, ಅವ್ರ ಹತ್ರನೂ ಮಾತಾಡಬೇಕು ಅಂತ ನಿಮಗೆ ಅನಿಸಿಲ್ವೇನೋ, ನೋಡು ಮೊದಲು ಅವರಿಗೆ ಫೋನ್ ಮಾಡು ಅಂತ ಹೇಳ್ತಾಳೆ. ಅದಕ್ಕೆ ಮುರಾರಿ, ಅಮ್ಮ ಆಗ್ಲಿಂದ ಫೋನ್ ಮಾಡ್ತಾನೆ ಇದ್ದೀನಿ, ಅವರು ರಿಸೀವೇ ಮಾಡ್ತಾ ಇಲ್ಲ, ನನಗೇನು ಟೆನ್ಷನ್ ಆಗ್ತಾ ಇಲ್ಲ ಅಂದ್ಕೊಂಡಿದ್ದೀರಾ ಅಂತ ಹೇಳ್ತಾನೆ. ಆಗ ಜಾನಕಿ ಅಯ್ಯೋ ದೇವರೇ ಅಂತ ಅನ್ನೋಷ್ಟರಲ್ಲಿ ರಾಮಾಚಾರಿ ಚಾರುನ ಕೈ ಹಿಡ್ಕೊಂಡು ಮನೆಯೊಳಗೆ ಬರುವುದನ್ನು ನೋಡಿ, ನಿಂತ್ಕೊಳ್ಳಿ ಅಲ್ಲೇ, ಎಲ್ಲಿಗೆ ಹೋಗಿ ಬರ್ತಾ ಇದ್ದೀರಾ ಇಬ್ಬರು ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಏನಿಲ್ಲಮ್ಮ, ಸುಮ್ಮನೆ ವಾಕಿಂಗ್ ಹೋಗಿದ್ವಿ ಅಂತ ಹೇಳ್ತಾನೆ. ಅದಕ್ಕೆ ಜಾನಕಿ ಕೋಪದಿಂದ, ಮುಚ್ಚೋ ಬಾಯಿನ, ಏನು ನನಗೆ ಗೊತ್ತಾಗಲ್ಲ ಅಂದ್ಕೊಂಡಿದ್ದೀರಾ, ಎಲ್ಲ ಮುಚ್ಚಿಟ್ಟು ಏನು ಮಾಡಬೇಕು ಅಂತಿದ್ದೀರಾ ನೀವಿಬ್ಬರು ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಅಲ್ಲಮ್ಮ ಏನಾಯಿತು ಅಂಥದ್ದು ಅಂತ ಕೇಳ್ತಾನೆ. ಅದಕ್ಕೆ ಜಾನಕಿ, ಎಲ್ಲ ನನಗೆ ಗೊತ್ತಾಯಿತು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಚಾರು ಇಬ್ಬರು ಮುರಾರಿ ಕಡೆ ನೋಡ್ತಾರೆ. ಆಗ ಜಾನಕಿ, ಅವನ ಕಡೆ ಏನು ನೋಡ್ತಿದ್ದೀರಾ, ಅವನೇನು ನನಗೆ ಹೇಳಿಲ್ಲ, ಅವನಿಗೆ ಪ್ರಮಾಣ ಮಾಡಿಸ್ಕೊಂಡಿದ್ದೀರಾ ಅಂತ ಹೇಳಬಾರ್ದು ಅಂತ, ಅವನು ನಿಮ್ಮ ಮಾತು ಮೀರ್ತಾನ, ಅವನೇನು ಹೇಳಿಲ್ಲ ನನಗೆ, ಸೀತಾಲಕ್ಷ್ಮಿಯ ತಾಯಿ ಅವರ ಅಮ್ಮ ಬಂದಿದ್ದರು, ಎಲ್ಲನೂ ಹೇಳಿದ್ರು ನನಗೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಚಾರು ಇಬ್ಬರು ಗಾಬರಿಯಾಗಿ, ಚಾರು ಅದೇ ಅದೇ ಅತ್ಯಮ್ಮ ಏನಾಯಿತು ಅಂದರೆ ಅಂತ ತಡವರಿಸ್ತಿದ್ದಾಗ ಜಾನಕಿ, ಏನಾಯಿತು ಇಬ್ಬರಿಗೂ ನಾಲ್ಕು ಬಾರಿಸಬೇಕು, ನಿಮಗೇನು ಹೇಳೋರು ಕೇಳೋರು ಯಾರೂ ಇಲ್ವಾ ಅಂದ್ಕೊಂಡಿದ್ದೀರಾ, ಯಾವಳಿಗೋ ನನ್ನ ಮಗ ಇಷ್ಟ ಅಂತೆ, ಅವಳಿಗೆ ನನ್ನ ಮಗನ ಬಿಟ್ಕೊಡ್ಬೇಕಂತೆ, ಅದಕ್ಕೋಸ್ಕರ ನೀವಿಬ್ಬರು ಓಡಾಡ್ತಾ ಇದ್ದೀರಲ್ವಾ, ಏನ್ರೋ ಯಾವ ಬದುಕು ಬದುಕ್ತಾ ಇದ್ದೀರಾ ನೀವು, ಅವಳು ಯಾವಳಿಗೋ ಬುದ್ಧಿ ಇಲ್ಲ ಅಂದರೆ ನಿಮಗೂ ಬುದ್ಧಿ ಇಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಅಮ್ಮ ಅಂಥದ್ದೇನೂ ಆಗಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಜಾನಕಿ, ಅಂಥದ್ದೇನೂ ಆಗಿಲ್ಲ ಅಂದರೆ ನಾನು ಕೇಳಿದ್ದೇನು, ಅವರು ಹೇಳಿದ್ದೇನು, ನೀವಿಬ್ಬರು ನನ್ನ ಹತ್ರ ಮುಚ್ಚಿಟ್ಟಿರೋದು ಏನು ಅಂತ ಕೇಳ್ತಾಳೆ. ಅದಕ್ಕೆ ಚಾರು, ಅತ್ತಮ್ಮ ನೀವು ಕೇಳಿದ್ದು ನಿಜ, ಅವರು ಹೇಳಿದ್ದು ನಿಜ, ಆದರೆ ತೊಂದರೆ ಏನೂ ಆಗಿಲ್ಲ. ಸೀತಾಲಕ್ಷ್ಮಿ ಅನ್ನೋಳಿಗೆ ರಾಮಾಚಾರಿ ಇಷ್ಟ ಆಗಿದ್ದು ನಿಜ, ಆದರೆ ಅವಳಿಗೆ ಇಷ್ಟ ಅಂದ ತಕ್ಷಣ ನನ್ನ ರಾಮಾಚಿಗೆ ಅವಳು ಇಷ್ಟ ಆಗಬೇಕಲ್ವಾ, ಅವಳಿಗೆ ತಲೆ ಕೆಟ್ಟಿತ್ತು, ಅವಳಿಗೆ ಪಾಠ ಕಲಿಸೋದಕ್ಕೆ 4-5 ಅವಕಾಶಗಳು ಸಿಕ್ಕಿತ್ತು, ಆದರೆ ಅವಳು ಬುದ್ಧಿನೇ ಕಲೀಲಿಲ್ಲ, ಅದಕ್ಕೆ ಈಗ ಸರಿಯಾಗಿ ಬುದ್ಧಿ ಕಲಿಸಿ ಬಂದಿದ್ದೀವಿ ಅಂತ ಹೇಳ್ತಾಳೆ. ಆಗ ಜಾನಕಿ, ಸರಿಯಾಗಿ ಹೇಳು ರಾಮಾಚಾರಿ, ಅವರ ಅಪ್ಪ ಸರಿ ಇಲ್ವಂತೆ, ಅವನ ಮಗಳು ಹುಚ್ಚುಚ್ಚಾಗಿ ಆಡ್ತಾ ಇದ್ದಾಳಂತಲ್ವೋ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಇಲ್ಲಮ್ಮ, ಅವನಿಗೆ ನಮ್ಮ ಒಳ್ಳೆತನ ಏನು, ಗಂಡ ಹೆಂಡತಿ ಅಂದರೆ ಏನು, ನಮ್ಮ ಮಧ್ಯೆ ಇರುವ ಪ್ರೀತಿ ಏನು, ನಮ್ಮಿಬ್ಬರನ್ನು ದೂರ ಮಾಡೋಕ್ಕಾಗಲ್ಲ ಅಂತ ಅರ್ಥ ಆಗಿದೆ ಇವತ್ತು. ಅವನೇ ಬಂದು ಬೇಡಿಕೊಂಡ, ನನ್ನ ಮಗಳಿಗಾಗಿ ನಿಮ್ಮಿಬ್ಬರನ್ನ ದೂರ ಮಾಡೋ ಶಕ್ತಿ ನನಗೆ ಇಲ್ಲ ಅಂತ, ಅದಕ್ಕೆ ಅವಳಿಗೆ ಬುದ್ಧಿ ಹೇಳಿ ತಿಳಿ ಹೇಳಿ ಮನೆಗೆ ಕಳಿಸಿ ಬರ್ತಾ ಇದ್ದೀವಿ, ಇನ್ನು ಮುಂದೆ ಅವಳಿಂದ ಏನೂ ತೊಂದರೆ ಆಗಲ್ಲಮ್ಮ ಅಂತ ಹೇಳ್ತಾನೆ. ಅದಕ್ಕೆ ಜಾನಕಿ, ನಿಜ ಹೇಳ್ತಾ ಇದೀಯೇನೋ ಅಂತ ಕೇಳ್ತಾಳೆ. ಅದಕ್ಕೆ ಚಾರು, ನಾವ್ಯಾಕೆ ಸುಳ್ಳು ಹೇಳ್ತೀವಿ ಅಮ್ಮ, ಅತ್ತೆಮ್ಮ, ರಾಮಾಚಾರಿನ ಯಾರೋ ಬಂದು ಕೇಳಿದ್ದಕ್ಕೆ ಕೊಡೋದಕ್ಕೆ ಅವನೇನು ದಿನಸಿ ಅಂಗಡಿಯಲ್ಲಿ ಸಿಗೋ ವಸ್ತುನಾ? ರಾಮಾಚಾರಿ ನನ್ನ ತಾಳಿ, ನನ್ನ ಸೌಭಾಗ್ಯ, ನನ್ನ ಬದುಕು, ನನ್ನ ಕನಸು, ನನ್ನ ಭವಿಷ್ಯ ಅಂತ. ಅಂತಹ ಪರಿಸ್ಥಿತಿ ಏನಾದರೂ ಬಂದರೆ ಅದು ಈ ಚಾರು ಸಾವಿನ ನಂತರ. ಬಿಟ್ಕೊಟ್ಬಿಡ್ತೀನಾ ಅತ್ತೆಮ್ಮ? ನಾನು ಬಿಟ್ಕೊಡೋದೇ ಬುದ್ಧಿ ಕಲಿಸಿ ಬಂದಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಜಾನಕಿ, ಹಾಗಾದರೆ ಏನು ತೊಂದರೆ ಇಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಚಾರು, ಏನೂ ತೊಂದರೆ ಇಲ್ಲ ಅತ್ತೆಮ್ಮ ಅಂತ ಹೇಳ್ತಾಳೆ. ಅದಕ್ಕೆ ಜಾನಕಿ, ಸದ್ಯ ಬಿಡಪ್ಪ, ಇಂಥ ತೊಂದರೆಗಳು ಬಂದಾಗ ದೊಡ್ಡವರು ನಾವು ಇದ್ದೀವಿ ಅಂತ ಗೊತ್ತಾಗಲ್ವಾ? ನಮಗೂ ಹೇಳಿ, ನಮ್ಮ ಹತ್ರನೂ ಮಾತಾಡಿ, ಸುಮ್ಮ ಸುಮ್ಮನೆ ನೀವೇ ನಿರ್ಧಾರ ತಗೋಬೇಡಿ, ಅರ್ಥ ಆಯ್ತಾ? ಪ್ರಪಂಚ ಎಲ್ಲ ನಿಮಗೆ ಗೊತ್ತಿರೋ ತರಹ ಬದುಕಬೇಡಿ, ನನಗೆ ಬರುವ ಸಿಟ್ಟಿಗೆ ನಿಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಮುರಾರಿ, ಕೋಲ್ ತಂದ್ಕೊಡ್ಲಾ ಅಮ್ಮ ಅಂತ ನಾಲ್ಕು ಬಾರಿಸಿ ಅವರಿಗೆ ಅಂತ ಹೇಳ್ತಾನೆ. ಅದಕ್ಕೆ ಜಾನಕಿ, ನಿನಗೂ ನಾಲ್ಕು ಬಾರಿಸಬೇಕು, ಅಷ್ಟು ಕೋಪ ಬರ್ತಾ ಇದೆ ನನಗೆ ಅಂದರೆ ಚಾರು, ನೀನು ಬಸ್ರಿ ಹೆಣ್ಣು, ಇನ್ನು ಮುಂದೆ ನಾನು ಹೇಳ್ದಂಗೆ ಕೇಳಿಕೊಂಡು ಇನ್ನು ಮನೆಯಲ್ಲೇ ಇರಬೇಕು, ಸರಿನಾ ಬಾ ಅಂತ ಚಾರುನ ಕರ್ಕೊಂಡು ಒಳಗೆ ಹೋಗ್ತಾಳೆ. ಇತ್ತ ಕಡೆ ಮಾನ್ಯತಾ ಮತ್ತು ರುಕ್ಕು ನಿಂತು ಮಾತಾಡ್ತಿರ್ತಾರೆ. ಮಾನ್ಯತೆಗೆ ಫೋನ್ ಬರ್ತದೆ. ಫೋನಲ್ಲಿ ಮಾನ್ಯತಾ ಹೇಗಿದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ಕಡೆಯಿಂದ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾರೆ. ಆಗ ಮಾನ್ಯತಾ ಯಾಕೆ ಅಂತ ಕೇಳ್ತಾಳೆ. ಆ ಕಡೆಯಿಂದ ವಿಷಯ ಹೇಳಿದ್ದನ್ನು ಕಂಡು ಓಕೆ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಆಗ ರುಕ್ಕು ಮಾನ್ಯತೆಗೆ ಯಾಕೆ ಇಷ್ಟು ಟೆನ್ಷನ್ ಆದ್ರಿ, ಅಂಥದ್ದು ಏನಾಯಿತು ಅಂತ ಕೇಳ್ತಾಳೆ. ಆಗ ಮಾನ್ಯತೆ ಏನಾಗಬಾರ್ದಿತ್ತೋ ಅದೇ ಆಗೋಗಿದೆ, ನನ್ನ ಮಗಳು ಪ್ರೆಗ್ನೆಂಟ್ ಆಗಿದ್ದಾಳೆ, ನಿನ್ನ ಸಿಟ್ಟಿನಿಂದ ನನ್ನ ಸಂಚಿನಿಂದ ಅವರಿಬ್ಬರನ್ನು ಹೇಗಾದರೂ ಮಾಡಿ ದೂರ ಮಾಡಬೇಕು ಅಂತ ಕನಸು ಕಂಡಿದ್ದೆ. ಈಗ ಅವರಿಬ್ಬರು ಒಂದಾಗಿರೋ ಸಾಕ್ಷಿಯಾಗಿ ನನ್ನ ಮಗಳ ಹೊಟ್ಟೆಯಲ್ಲಿ ಆ ದರಿದ್ರ ರಾಮಾಚಾರಿಯ ಪಿಂಡ ಬೆಳೀತಾ ಇದೆ. ಆ ಸುದ್ದಿ ಕೇಳಿ ನನ್ನ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂಗೆ ಆಗ್ತಾ ಇದೆ, ಏನು ಮಾಡೋದು ಈಗ ಅಂತ ಸಿಟ್ಟಿನಿಂದ ಹೇಳ್ತಾಳೆ. ಆಗ ರುಕ್ಕು, ಅಷ್ಟು ಉದ್ದ ಇರುವ ರಾಮಾಚಾರಿನ ಮುಗಿಸೋದಕ್ಕೆ ನಾವು ಆರಾಮಾಗಿ ಪ್ಲ್ಯಾನ್ ಮಾಡಿದ್ದೀವಿ ಅಂದಮೇಲೆ ಇನ್ನೂ ಕಣ್ಣೇ ಬಿಡದ ಅವನ ಮಗುನ ಮುಗಿಸೋದು ನಮಗೆ ಕಷ್ಟನಾ? ನೀವೇನು ಯೋಚನೆ ಮಾಡಬೇಡಿ, ಇದಕ್ಕೆಲ್ಲ ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾಳೆ. ಇತ್ತ ಕಡೆ ರಾಮಾಚಾರಿ ಮನೆಯಲ್ಲಿ ಚಾರು ಸ್ಟೂಲ್ ಇಟ್ಕೊಂಡು ಗೋಡೆಯ ಮೇಲೆ ರಾಮಾಚಾರಿಯ ಫೋಟೋನ ಹಾಕ್ತಿರ್ತಾಳೆ. ಆಗ ಅವಳು ಬೀಳುತ್ತಿದ್ದಾಗ ರಾಮಾಚಾರಿ ಅವಳನ್ನು ಹಿಡಿದು, ಏನ್ರಿ ಏನ್ರಿ ಮಾಡ್ತಾ ಇದ್ದೀರಾ? ನಾ ಬರೋದು ಸ್ವಲ್ಪ ತಡ ಆಗಿದ್ರು ಏನಾಗ್ತಿತ್ತು ಗೊತ್ತಾ ಅಂತ ಕೇಳ್ತಾನೆ. ಅದಕ್ಕೆ ಚಾರು, ನೀ ಇರುವಾಗ ನನಗೆ ಏನಾಗುತ್ತೆ ರಾಮಾಚಾರಿ ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಚಾರು ಮೇಡಮ್, ಇಷ್ಟು ದಿವಸ ನೀವು ಹೇಳಿದ್ದು ಎಲ್ಲ ನಾನು ಕೇಳ್ತಾ ಇದ್ನಲ್ವಾ, ಇನ್ಮೇಲೆ ಮಗು ಹುಟ್ಟೋವರೆಗೂ ನಾನು ಹೇಳ್ದಂಗೆ ನೀವು ಕೇಳಬೇಕು, ಇದು ನನ್ನ ರಿಕ್ವೆಸ್ಟು, ಆರ್ಡ್ರಲ್ಲ, ಸ್ಟ್ರಿಕ್ಟಾಗಿ ವಾರ್ನಿಂಗ್ ಅಂತ ಅಂದ್ಕೊಳ್ಳಿ ಅಂತ ಹೇಳ್ತಾನೆ. ಅದಕ್ಕೆ ಚಾರು ಆಯಿತು ಸರ್ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ನಿಮಗೆ ಸ್ವಲ್ಪನಾದರೂ ಭಯ ಕಾಳಜಿ ಅನ್ನೋದು ಇಲ್ವಾ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಯಾರ ಮೇಲೆ ಭಯ ಕಾಳಜಿ ಅಂತ ಕೇಳ್ತಾನೆ. ಅದಕ್ಕೆ ರಾಮಾಚಾರಿ, ನಿಮ್ಮ ಹೊಟ್ಟೆಲಿರೋ ಮಗುಗೆ ಏನಾದರೂ ಆದರೆ ಎನ್ನುವ ಭಯ, ಅದನ್ನು ಜೋಪಾನವಾಗಿ ನೋಡ್ಕೋಬೇಕು ಎನ್ನುವ ಕಾಳಜಿ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ನನ್ನ ಮಗುನ ಅಷ್ಟೇ ಅಲ್ಲ, ನನ್ನನ್ನು ಸೇರಿಸಿ ಭಯ ಭಕ್ತಿಯಿಂದ ನೋಡ್ಕೊಳ್ಳೋ ನನ್ನ ರಾಮಾಚಾರಿ ಇರಬೇಕಾದ್ರೆ ನಾನ್ಯಾಕೆ ತಲೆ ಕೆಡಿಸ್ಕೋಬೇಕು, ನಾನ್ಯಾಕೆ ಭಯ ಪಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಅದೆಲ್ಲ ಸರಿ, ಆದರೆ ಯಾವಾಗಲೂ ನಾನು ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳೋಕ್ಕಾಗುತ್ತಾ? ಅದು ಸರಿ, ಇದ್ರ ಮೇಲೆ ಹತ್ಬಿಟ್ಟು ಸರ್ಕಸ್ ಮಾಡ್ತಾ ಇದ್ದೀರಲ್ಲ, ಏನು ಮಾಡ್ತಾ ಇದ್ದೀರಿ ಅಂತ ಕೇಳ್ತಾನೆ. ಅದಕ್ಕೆ ಚಾರು ಗೋಡೆ ಮೇಲೆ ಕೈ ತೋರಿಸಿ ಅಲ್ಲಿ ನೋಡು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಗೋಡೆ ಮೇಲೆ ಇದ್ದ ತನ್ನ ಫೋಟೋ ನೋಡಿ, ಫೋಟೋ ಹಾಕ್ತಾ ಇದ್ದೀರಾ, ಆ ಫೋಟೋನ ಇದ್ರ ಮೇಲೆ ಹತ್ತಿಟ್ಟು ಇಷ್ಟು ಕಷ್ಟಪಟ್ಟು ಹಾಕೋ ಅವಶ್ಯಕತೆ ಏನಿತ್ತು ಅಂತ ಕೇಳ್ತಾನೆ. ಅದಕ್ಕೆ ಚಾರು, ಅವಶ್ಯಕತೆ ಇತ್ತು ರಾಮ ಇತ್ತು. ಈ ಫೋಟೋದಲ್ಲಿ ಯಾರಿದ್ದಾರೆ? ನನ್ನ ಗಂಡ ರಾಮಾಚಾರಿ. ಇದು ಈ ಗೋಡೆ ಮೇಲೆ ಮಾತ್ರ ಅಲ್ಲ, ನಾನು ಓಡಾಡೋ ಎಲ್ಲ ಕಡೆಗೂ ಹಾಕುವ ಅವಶ್ಯಕತೆ ಇದೆ ರಾಮಾಚಾರಿ. ಹೆಣ್ಣು ಬಸುರಿ ಆದಾಗ ಯಾರ ಮುಖನ ಜಾಸ್ತಿ ನೋಡ್ತಾಳೋ ಅವ್ರ ಥರನೇ ಮಗು ಹುಟ್ಟುತ್ತಂತೆ. ಇವಾಗ ನೀನು ಮನೆಯಲ್ಲಿ ಇದ್ದಾಗ ನಿನ್ನೇ ನೋಡ್ತೀನಿ, ನೀನು ಹೊರಗಡೆ ಹೋದಾಗ ಹೇಗೆ ನೋಡಲಿ, ಅದಕ್ಕೆ ಫೋಟೋನ ಹಾಕಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಚಾರು ಮೇಡಮ್, ನಮಗೆ ಹುಟ್ಟೋ ಮಗು ಇದೆಯಲ್ಲ ಅದು ನನ್ನ ಥರ ಇರಬಾರ್ದು ಅಂತ ಅವಳಿಗೆ ಕನ್ನಡಿ ತೋರಿಸಿ, ನಮಗೆ ಹುಟ್ಟೋ ಮಗು ಈ ಥರ ಮುದ್ದಾಗಿ ಇರಬೇಕು ಅಂತ ಹೇಳ್ತಾನೆ. ಆಗ ಚಾರು ಅದೇ ಕನ್ನಡಿಯನ್ನು ರಾಮಾಚಾರಿ ಕಡೆಗೆ ತಿರುಗಿಸಿ, ನನಗೆ ಹುಟ್ಟೋ ಮಗು ನಿಮ್ಮ ಥರ ಧೈರ್ಯವಾಗಿ ಇರಬೇಕು ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ, ರೀ ಇಲ್ಲ ರೀ, ನನಗೆ ನಿಮ್ಮ ಥರನೇ ಇರೋ ಒಂದು ಮುದ್ದಾದ ಹೆಣ್ಮಗು ಬೇಕು, ಅದಕ್ಕೆ ನೀವು ನಿಮ್ಮನ್ನೇ ನೋಡಲಿ ಅಂತ ನಾನೊಂದು ಫೋಟೋ ತಂದಿದ್ದೀನಿ ಅಂತ ತಾನು ತಂದ ಚಾರು ಫೋಟೋವನ್ನು ಚಾರುಗೆ ತೋರಿಸ್ತಾನೆ. ಆಗ ಚಾರು, ಅದೆಲ್ಲ ಆಗಲ್ಲ, ನಿನ್ನ ಥರನೇ ಗಂಡು ಮಗುನೇ ಬೇಕು ಅಂತ ಹೇಳ್ತಾಳೆ. ಇಬ್ಬರು ಗಂಡು ಮಗು ಬೇಕು ಹೆಣ್ಣು ಮಗು ಬೇಕು ಅಂತ ಆ ಥರ ಮಗುನೇ ಬೇಕು ಅಂತ ಹೇಳ್ತಾ ಇಬ್ಬರು ಬೇಕು ಅಂತ ಪ್ರೀತಿಯಿಂದ ಕಿತ್ತಾಡ್ತಿದ್ದಾಗ ಅಲ್ಲಿಗೆ ಬಂದ ಮುರಾರಿ, ನಿಲ್ಲಿಸಿ, ಯಾಕೆ ಹೀಗೆ ಕಿತ್ತಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಆಗ ಚಾರು, ನೋಡು ಮುರಾರಿ, ನಮಗೆ ಹುಟ್ಟೋ ಮಗು ರಾಮಾಚಾರಿ ಥರನೇ ಇರಬೇಕು ಅಂತ ತಾನೇ ಅಂತ ಕೇಳಿದಾಗ ಮುರಾರಿ ಹ್ಞೂ ಅಂತ ಹೇಳ್ತಾನೆ. ಮತ್ತೆ ರಾಮಾಚಾರಿ, ಇಲ್ಲ ಮುರಾರಿ, ನಮಗೆ ಹುಟ್ಟೋ ಮಗು ಚಾರು ಮೇಡಮ್ ಥರನೇ ಇರಬೇಕು ತಾನೇ ಅಂತ ಕೇಳ್ತಾನೆ. ಕೇಳಿದಾಗ ಅದಕ್ಕೂ ಆತನು ಹ್ಞೂ ಅಂತಾನೆ. ಅದಕ್ಕೆ ರಾಮಾಚಾರಿ ಮತ್ತು ಚಾರು ಇಬ್ಬರು ನಿನ್ನ ಥರ ಮಗು ಹುಟ್ಟಬೇಕು, ನಿನ್ನ ಥರ ಮಗು ಹುಟ್ಟಬೇಕು ಅಂತ ಕಿತ್ತಾಡ್ತಿದ್ದಾಗ ಮುರಾರಿ ನಿಲ್ಲಿಸಿ ನಿಲ್ಲಿಸಿ ಅಂತ ಹೇಳಿ ಅಮ್ಮ ಅಂತ ಕರಿತಾನೆ. ಆಗ ಅಲ್ಲಿಗೆ ಬಂದ ಜಾನಕಿ, ಯಾಕೋ ಹೀಗೆ ಬಡ್ಕೋತಾ ಇದೀಯಾ ಅಂತ ಕೇಳ್ತಾಳೆ. ಆಗ ಮುರಾರಿ, ಅಮ್ಮ ನಾ ನೋಡಿ ಇವ್ರು ಹೇಗೆ ಕಿತ್ತಾಡ್ತಾ ಇದ್ದಾರೆ ಅಂತ ಹೇಳ್ತಾನೆ. ಆಗ ಜಾನಕಿ ರಾಮಾಚಾರಿ ಚಾರು ಇಬ್ಬರು ಗಂಡು ಮಗು ಹೆಣ್ಣು ಮಗು ಅಂತ ಕಿತ್ತಾಡ್ತಾ ಇರೋದನ್ನು ನೋಡಿ ನೀವ್ಯಾಕೆ ಕಿತ್ತಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಆಗ ಚಾರು, ನೋಡಿ ಅತ್ಯಮ್ಮ, ನೀವು ರಾಮಾಚಾರಿ ಹೊಟ್ಟೆಯಲ್ಲಿ ಇರುವಾಗ ನೀವು ಯಾರ ಫೋಟೋವನ್ನು ನೋಡ್ತಾ ಇದ್ರಿ ಅಂತ ಕೇಳ್ತಾಳೆ. ಆಗ ಜಾನಕಿ ರಾಮನ ವರ್ಣನೆಯನ್ನು ಮಾಡಿ, ನಾನು ಪ್ರಪಂಚಕ್ಕೆ ಕರುಣಾಮಯಿ ಶ್ರೀರಾಮಚಂದ್ರನ ಫೋಟೋವನ್ನು ಮೂರೊತ್ತು ನೋಡ್ತಾ ಇದ್ದೆ, ಅದಕ್ಕೆ ನನಗೆ ರಾಮನಂಥ ಮಗನೇ ಹುಟ್ಟಿದ್ದು ಅಂತ ಹೇಳ್ತಾಳೆ. ಅದಕ್ಕೆ ಚಾರು ರಾಮಾಚಾರ್ಯನ ನೋಡಿ, ಕೇಳಿಸ್ಕೊಂಡೆ ಸರ್, ಅದಕ್ಕೆ ನನಗೆ ರಾಮಾಚಾರಿ ಥರನೇ ಮಗು ಬೇಕು ಅಂತ ಗೋಡೆ ಮೇಲೆ ರಾಮಾಚಾರ್ಯ ಫೋಟೋ ಹಾಕಿದ್ದು ಅಂತ ಹೇಳ್ತಾಳೆ. ಆಗ ರಾಮಾಚಾರ್ಯ, ಆದರೆ ನನಗೆ ನನ್ನ ಥರ ಮಗು ಬೇಡ ಅಮ್ಮ, ನನಗೆ ಅವ್ರ ಥರ ಮುದ್ದಾದ ಮಗು ಬೇಕು, ಅದಕ್ಕೆ ನಾನು ಅವ್ರ ಫೋಟೋ ಹಾಕಿಸ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿ ಮತ್ತೆ ಕಿತ್ತಾಡಲು ಶುರು ಮಾಡ್ತಾರೆ. ಅದಕ್ಕೆ ಜಾನಕಿ, ನಮ್ಮ ಚಾರು ಥರ ಮುದ್ದಾಗಿರೋ ಹೆಣ್ಮಗು ಹುಟ್ಟಬೇಕು ಅಲ್ವಾ ಚಾರು, ನಿನಗೆ ನಮ್ಮ ರಾಮಾಚಾರಿ ಥರ ಗುಣ ಇರೋ ಗಂಡು ಮಗು ಹುಟ್ಟಬೇಕು ಅಲ್ವಾ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತಾ ಇದ್ದೀರಾ, ಯಾವ ಮಗುನಾದರೂ ಹುಟ್ಟಲಿ, ನಿಮ್ಮಿಬ್ಬರು ರೂಪ ಗುಣ ವ್ಯಕ್ತಿತ್ವ ಎಲ್ಲ ಅಂಶಗಳಿರೋ ಒಂದು ಮುದ್ದಾಗಿರೋ ಮಗು ಹುಟ್ಟಲಿ ಸರಿನಾ ಅಂತ ಹೇಳ್ತಾಳೆ. ಆಗ ಮುರಾರಿ, ಇದು ಮಾತು ಅಂದರೆ ಎಷ್ಟು ಓದಿರಲಿ ದೇಶ ಸುತ್ತಿರಲಿ ಅನುಭವದ ಮುಂದೆ ಯಾವುದೂ ಇಲ್ಲ, ಇನ್ನೇನು ಅಮ್ಮ ಹೇಳಾಯ್ತಲ್ಲ, ಕಿತ್ತಾಡೋದು ಬಿಟ್ಟು ಖುಷಿಯಾಗಿರಿ ಅಂತ ಹೇಳ್ತಾನೆ. ಅಲ್ಲಿಂದ ಜಾನಕಿ ಮುರಾರಿ ಹೋಗ್ತಾರೆ. ಆಮೇಲೆ ರಾಮಾಚಾರಿ ಚಾರು ಖುಷಿಯಿಂದ ನಗ್ತಾ ಕನ್ನಡಿಯಲ್ಲಿ ತಮ್ಮ ಮುಖ ನೋಡ್ಕೋತಾರೆ. ಈ ಕಡೆ ಸೀತಾಲಕ್ಷ್ಮಿ ರಾಮಾಚಾರಿ ಸೀತಾಲಕ್ಷ್ಮಿ ಕೆನ್ನೆಗೆ ಹೊಡೆದಿದ್ದು, ಅವನು ಬೈದಿದ್ದನ್ನು ನೆನೆಸ್ಕೊಂಡು ತುಂಬ ಕೋಪದಲ್ಲಿರ್ತಾಳೆ. ಅದೇ ದಾರಿಲಿ ರುಕ್ಮಿಣಿ ಮತ್ತು ಮಾನ್ಯತಾ ಬರ್ತಿರೋದನ್ನು ನೋಡಿ, ಸೀತಾಲಕ್ಷ್ಮಿ ರಾಮಾಚಾರಿ ಫೋಟೋ ಮುಂದೆ ನಿಂತ್ಕೊಂಡಿರೋದನ್ನು ನೋಡಿ ಯಾರು ಇವಳು ಅಂತ ಅವಳ ಹತ್ರ ಹೋಗ್ತಾರೆ. ಆಗ ರುಕ್ಮಿಣಿ, ಹಲೋ, ಯಾಕೆ ಈ ಫೋಟೋಗೆ ಹೊಡಿತಿದ್ದೀರಾ ಅಂತ ಕೇಳ್ತಾಳೆ. ಆಗ ಸೀತಾ, ನನ್ನ ಇಷ್ಟ, ನಾನು ಯಾವ ಫೋಟೋಕ್ಕಾದರೂ ಹೊಡಿತೀನಿ, ಅದನ್ನು ಕಟ್ಕೊಂಡು ನಿಮಗೇನು ಅಂತ ಕೇಳ್ತಾಳೆ. ಆಗ ರುಕ್ಮಿಣಿ, ಆ ಫೋಟೋದಲ್ಲಿ ಇರೋದು ಬೇರೆ ಯಾರೂ ಅಲ್ಲ, ಇವರ ಮಗಳನ್ನು ಕಟ್ಕೊಂಡಿರೋನು ಇವರ ಅಳಿಯ ಅಂತ ಹೇಳ್ತಾಳೆ. ಆಗ ಮಾನ್ಯತಾ, ರುಕ್ಕು ಪ್ಲೀಸ್, ಆ ದರಿದ್ರ ರಾಮಾಚಾರಿ ನನ್ನ ಅಳಿಯ ಅಂತ ಹೇಳಬೇಡ, ನನ್ನ ಕಿವಿಯಿಂದ ಕೇಳೋಕೆ ಆಗಲ್ಲ ಅಂತ ಹೇಳ್ತಾಳೆ. ಆಗ ರುಕ್ಮಿಣಿ, ಇವರಿಗೇನು ಇವರ ಮಗಳನ್ನು ಇವರಿಗೆ ಇಷ್ಟ ಇಲ್ಲದೆ ಮದುವೆ ಮಾಡಿಕೊಟ್ರು ಅಂತ ಕೋಪ ಇದೆ, ಆದರೆ ನಿನಗೆ ಯಾಕೆ ಇಷ್ಟೊಂದು ಕೋಪ ಅಂತ ಕೇಳ್ತಾಳೆ. ಆಗ ಸೀತಾಲಕ್ಷ್ಮಿ, ರಾಮಾಚಾರಿ ಇಷ್ಟ ಅಂತ ಅವನ ಹಿಂದೆ ಬಿದ್ದೆ, ನನ್ನ ಪ್ರೀತಿಗೆ ಬೆಲೆ ಕೊಡದೆ ಅವನ ಹೆಂಡ್ತಿನೇ ಮುಖ್ಯ ಅಂತ ನನಗೆ ಅವಮಾನ ಮಾಡಿಬಿಟ್ಟ. ಆ ಅವಮಾನ ನನ್ನಿಂದ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ರುಕ್ಮಿಣಿ, ಇಲ್ಲಿಗೆ ನಿಮ್ಮ ಗೋಲ್ಡನ್ ಟೈಮ್ ಸ್ಟಾರ್ಟ್ ಆಯಿತು ಅನಿಸುತ್ತೆ, ತುಪ್ಪ ಜಾರಿ ರೊಟ್ಟಿಗೆ ಬಿದ್ದ ಹಾಗೆ ನಮಗೆ ಇವರು ಸಿಕ್ಕಿದ್ದಾರೆ ಅಂತ ಮಾನ್ಯತನ ಹತ್ರ ಹೇಳ್ತಾಳೆ. ಅಂದಾಗೆ ನಿಮ್ಮ ಹೆಸರು ಅಂತ ರುಕ್ಮಿಣಿ ಕೇಳ್ತಾಳೆ. ಆಗ ಸೀತಾಲಕ್ಷ್ಮಿ ಸೀತಾಲಕ್ಷ್ಮಿ ಅಂತ ಹೇಳ್ತಾಳೆ. ನೀವು ಅಂತ ಕೇಳ್ತಾಳೆ ಸೀತಾಲಕ್ಷ್ಮಿ. ಆಗ ರುಕ್ಮಿಣಿ, ಇವರು ಮಾನ್ಯತಾ, ಚಾರು ಅವರ ಅಮ್ಮ, ಸದ್ಯಕ್ಕೆ ರಾಮಾಚಾರಿಗೆ ಇರೋ ಶತ್ರುಗಳ ಲಿಸ್ಟಲ್ಲಿ ಫಸ್ಟ್ ಇವರೇ ಅಂತ ಹೇಳ್ತಾಳೆ. ಆಗ ಸೀತಾ, ನೀವು ಅಂತ ಕೇಳ್ತಾಳೆ. ಆಗ ರುಕ್ಮಿಣಿ, ನನ್ನ ಹೆಸರು ರುಕ್ಕು, ರಾಮಾಚಾರಿಯ ಅವರ ತಮ್ಮನ ಹೆಂಡತಿ, ಇರೋ ಒನ್ ಆ್ಯಂಡ್ ಓನ್ಲಿ ಎನಿಮಿ ಅಂದರೆ ಅದು ಆ ಚಾರು ಅಂತ ಹೇಳ್ತಾಳೆ. ಆಗ ಸೀತಾ, ಯಾಕೆ ಅಂತ ಕೇಳ್ಬೋದಾ ಅಂತ ಕೇಳ್ತಾಳೆ. ಆಗ ರುಕ್ಕು, ಅದು ಎಲ್ಲ ಒಂದು ದೊಡ್ಡ ಕತೆ, ನಮಗೆ ಇರೋ ಶಾರ್ಟ್ ಪೀರಿಯಡಲ್ಲಿ ಅದನ್ನೆಲ್ಲ ಹೇಳೋಕೆ ನಮಗೆ ಟೈಮ್ ಇಲ್ಲ. ಒಟ್ಟಿನಲ್ಲಿ ಒಂದಂತೂ ನಿಜ, ಇವರಿಗೆ ಆ ರಾಮಾಚಾರಿ ಶತ್ರು, ನನಗೆ ಆ ಚಾರು ಶತ್ರು, ನಿಮಗೆ ಅಂತ ಕೇಳ್ತಾಳೆ. ಆಗ ಸೀತಾ, ನನಗೆ ಮೊದಲು ಚಾರುನೇ ಶತ್ರು ಆಗಿದ್ಲು, ಈಗ ನನ್ನ ಪ್ರೀತಿನೇ ಬೇಡ ಅಂತ ನನಗೆ ಅವಮಾನ ಮಾಡಿರೋ ಆ ರಾಮಾಚಾರಿನೇ ಮೊದಲನೇ ಶತ್ರು ಅಂತ ಹೇಳ್ತಾಳೆ. ಆಗ ರುಕ್ಮಿಣಿ, ಓ ಹಾಗಾದರೆ ಡಬಲ್ ಧಮಾಕ, ನಮಗಿಂತ ನಿಮ್ಮ ರಿವೆಂಜ್ ತುಂಬಾ ಸ್ಟ್ರಾಂಗ್ ಆಗಿದೆ ಅನಿಸುತ್ತೆ. ನನಗೆ ದ್ರೋಹ ಮಾಡಿದ ಚಾರು ಮೇಲೆ ಸೇಡು ತೀರಿಸ್ಕೋಬೇಕು ಅಂದರೆ ಆ ರಾಮಾಚಾರಿ ಸಾಯಲೇಬೇಕು ಅಂತ ರುಕ್ಮಿಣಿ ಹೇಳ್ತಾಳೆ. ಅದಕ್ಕೆ ಮಾನ್ಯತಾ, ಬೇಡ ಬೇಡ ಅಂದರೂ ಬಿಕಾರಿನ ಮದುವೆಯಾಗಿ ನನ್ನಿಂದ ದೂರ ಆಗಿರೋ ನನ್ನ ಮಗಳು ವಾಪಸ್ ಬರಬೇಕು ಅಂದರೆ ಆ ದರಿದ್ರ ರಾಮಾಚಾರಿ ಸಾಯಲೇಬೇಕು ಅಂತ ಹೇಳ್ತಾಳೆ. ಆಗ ಸೀತಾಲಕ್ಷ್ಮಿ, ನನ್ನ ಮುಂದೆನೇ ನನ್ನ ಶತ್ರು ಚಾರುನ ಹೊಗಳಿ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿ ನನಗೆ ಅವಮಾನ ಮಾಡಿರೋ ಆ ರಾಮಾಚಾರಿ ಸಾಯಲೇಬೇಕು ಅಂತ ಸೀತಾ ಹೇಳ್ತಾಳೆ. ಈ ಕಡೆ ರಾಮಾಚಾರಿ ಚಾರುನ ಮನೆ ಹೊರಗಡೆ ಕರ್ಕೊಂಬಂದು ಕೂರಿಸ್ತಾನೆ. ಆಗ ಚಾರು, ಯಾಕೆ ಇಲ್ಲಿ ಕೂರಿಸ್ತಿದ್ಯಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಅಲ್ಲ ನಿಮ್ಮ ಮೇಲೆ ಬಿಸಿಲು ಬೀಳಿ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಇದೇನಿದು ರಾಮಾಚಾರಿ, ನೆರಳಾಗಿ ನಿಂತ್ಕೋತೀನಿ ಅಂತ ಹೇಳೋದು ಬಿಟ್ಟು ಬಿಸಿಲಿಗೆ ತಂದು ಕೂರಿಸಿದೆಯಲ್ಲ ಅಂತ, ಅದು ಅಲ್ಲದೆ ವಿಟಮಿನ್ ಎ ಬಿ ಸಿ ಬೇಕು ಅಂತ ಚೆನ್ನಾಗಿ ತಿನ್ನಿಸ್ಬಿಟ್ಟು ಹೀಗೆ ಕರ್ಕೊಂಡು ಬಂದು ಕೂರಿಸಿದ್ರೆ ಹೇಗೆ ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ರೀ ವಿಟಮಿನ್ ಎ ಬಿ ಸಿ ಸಿಕ್ಕರೆ ಸಾಕಾ, ಅದು ಎಲ್ಲಕ್ಕಿಂತ ಮುಖ್ಯವಾಗಿರೋದು ವಿಟಮಿನ್ ಡಿ, ಅದು ನಮ್ಮ ಆದಿತ್ಯ ಸಾಹೇಬ್ರಿಂದ ಸಿಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಆದಿತ್ಯನ ಯಾರು ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಹ್ಞೂ, ನಮ್ಮ ಸೂರ್ಯದೇವನಿಂದ ಬೀಳೋ ಕಿರಣಗಳೇ ವಿಟಮಿನ್ ಡಿ ತಗೋಬೇಕು, ಅದಕ್ಕೆ ನಮ್ಮ ಮಹಾರಾಣಿಯವರನ್ನು ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು ಬಂದು ಕೂರಿಸಿರುವುದು ಅಂತ ರಾಮಾಚಾರಿ ಹೇಳ್ತಾನೆ. ಅದಕ್ಕೆ ಚಾರು, ಇದೆಲ್ಲ ನಿನಗೆ ಹೇಗೆ ಗೊತ್ತು ರಾಮಾಚಾರಿ ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಅಯ್ಯೋ ಹೇಗೆ ಗೊತ್ತು ಅಂದರೆ ಏನ್ರಿ, ನನ್ನ ಹೆಂಡತಿ ಹೊಟ್ಟೆಯಲ್ಲಿ ತಾನೇ ಮಗು ಇರೋದು, ಈಗ ಸುಮ್ಮನೆ ಮಗು ಹೇಗಾದರೂ ಹುಟ್ಲಿ, ನಿಮ್ಗೆ ಏನಾದರೂ ಆಗಲಿ ಅಂತ ಸುಮ್ಮನೆ ಇರೋಕೆ ಆಗುತ್ತಾ, ನಾನು 9 ತಿಂಗಳು ಹೆತ್ತು ಕೊಡೋರು ನೀವು. ನಾನು ಮಗು ಹುಟ್ಟಿದ ತಕ್ಷಣ ಅದರ ಹೆಸರು ಪಕ್ಕ ನನ್ನ ಇನ್ಸಿಲ್ ಹಾಕ್ಕೊಂಡು ನಾನು ಅಪ್ಪ ಅಂತ ಗರ್ವದಲ್ಲಿ ಓಡಾಡಿದರೆ ಸಾಕಾ? ಅದು ನ್ಯಾಯನಾ ಅಂತ ಕೇಳ್ತಾನೆ. ಅದಕ್ಕೆ ಚಾರು, ಎಲ್ಲ ಹೆಣ್ಮಕ್ಳಿಗೂ ನಿನ್ನ ಥರನೇ ಗಂಡ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ರಾಮಾಚಾರಿ? ನಾನು ಮಗುನ ನನ್ನ ಹೊಟ್ಟೆಯಲ್ಲಿ ಮಾತ್ರ ಹೊತ್ಕೊಂಡಿರ್ಬೋದು, ಆದರೆ ನೀನು ನನ್ನ ಮಗುನ ನಿನ್ನ ಹೃದಯದಲ್ಲಿ ಹೊತ್ಕೊಂಡಿದೀಯಾ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಸರಿ ಸರಿ, ನಿಮ್ಮ ಗಂಡನ ಹೊಗಳಿದ್ದು ಸಾಕು, ಒಂದು ನಿಮಿಷ ಇರಿ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಏನು ಮಾಡ್ತಾ ಇದೀಯಾ ರಾಮಾಚಾರಿ ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಇದು ಹೇಳೋದಕ್ಕೂ ಕೇಳೋದಕ್ಕೂ ಸಮಯ ಅಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಮತ್ತಿನ್ಯಾವ ಸಮಯ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಆ್ಯಪಲ್ ಅದಕ್ಕೆ ತಿನ್ನೋ ಸಮಯ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ರಾಮಾಚಾರಿ ತಿಂಡಿ ಇವಾಗಷ್ಟೇ ಮಾಡಿದ್ದೀನಿ, ಇನ್ನೂ ಅದೇ ಅರಗಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಚಾರು ಮೇಡಮ್ ನೋಡಿ ಇವಾಗ ನೀವು ಒಬ್ಬರಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಆವಾಗ ಚಾರು, ಹಾಂ ನಾನು ಒಬ್ಬಳೇ ಅಲ್ಲ, ನನ್ನ ಹೊಟ್ಟೆಯಲ್ಲಿ ನಿಮ್ಮ ಮಗುನೂ ನಮ್ಮ ಮಗುನೂ ಇದೆ, ಅದಕ್ಕೆ ಸೇರಿಸಿ ತಿನ್ನಬೇಕು ಅದೇ ತಾನೇ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಕರೆಕ್ಟ್, ಅಯ್ಯೋ ನೋಡಿ ಆ್ಯಪಲ್ ತಂದೆ, ಚಾಕುನೇ ತರಲಿಲ್ಲ, ಇರಿ ತರ್ತೀನಿ ಅಂತ ಹೇಳ್ತಾನೆ. ಆಗ ಚಾರು, ಚಾಕು ಯಾಕೆ ಬೇಕು, ಹಾಗೆ ಕೊಡು ತಿಂತೀನಿ ಅಂತ ಆ್ಯಪಲ್ ತಂದು ತೊಗೊಂಡು ತಿಂದು, ಇದೇನಿದು ರಾಮಾಚಾರಿ ಆ್ಯಪಲ್ ಸಪ್ಪೆ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಹಾಗಿರಲ್ವಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ನೀನು ತಿಂದು ನೋಡು ಅಂತ ರಾಮಾಚಾರಿಗೆ ಆ್ಯಪಲ್ ಕೊಡ್ತಾಳೆ. ಆಗ ರಾಮಾಚಾರಿ ಆ್ಯಪಲ್ ತಿಂದು ಸ್ವೀಟ್ ಇದೆ ಅಲ್ಲ ರೀ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಸ್ವೀಟ್ ಇದೆ ನಾ ಕೊಡು ಇಲ್ಲಿ ಅಂತ ತಗೊಂಡು ಆ್ಯಪಲ್ ತಿಂದು, ಹೌದು ತುಂಬ ಸ್ವೀಟ್ ಆಗಿದೆ, ಓ ಅದು ನೀನು ತಿಂದೆ ಅಲ್ಲ ಅದಕ್ಕೆ ಇರಬೇಕು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅಂತೂ ನೀವು ರೊಮ್ಯಾನ್ಸಲ್ಲಿ ಬರ್ತಾ ಬರ್ತಾ ತುಂಬಾ ಮುಂದೆ ಹೋಗ್ತಾ ಇದ್ದೀರಾ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಮುಂದೆ ಹೋಗಿದ್ದಕ್ಕೆ ತಾನೇ ಹೊಟ್ಟೆಯಲ್ಲಿ ಮಗು ಇರೋದು ಅಂತ ತಮಾಷೆ ಮಾಡ್ತಾಳೆ. ಈ ಕಡೆ ರುಕ್ಮಿಣಿ, ನಾವು ಮೂರು ಜನ ಬಂದಿರೋ ದಾರಿ ಬೇರೆ ಬೇರೆ ಆಗಿರ್ಬೋದು, ಆದರೆ ನಾವು ಸೇರಬೇಕಾಗಿರೋ ಗುರಿ ಒಂದೇ. ಆ ಗುರಿ ಬೇರೆ ಯಾವುದೂ ಅಲ್ಲ, ಆ ರಾಮಾಚಾರ್ಯನ ಬಲಿ ತಗೊಳ್ಳೋದು. ಶತ್ರುಗೆ ಶತ್ರು ಮಿತ್ರ ಅಂತಾರೆ. ಇನ್ಮೇಲಿಂದ ನಾವು ಮೂರು ಜನ ಫ್ರೆಂಡ್ಸ್ ಅಂತ ಕೈ ಜೋಡಿಸ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಧನ್ಯವಾದಗಳು.